ಹಾಯ್ ಪುಟಾಣಿಗಳೇ, ನಮಸ್ಕಾರ. ಅಣ್ಣವರೇ ನಮಸ್ಕಾರ. ಒಂದು ಮುದ್ದಾದ ಕಥೆಯನ್ನು ಹೇಳೋಣ. ಆ ಕಥೆಗೆ ನೀವೆಲ್ಲ ಲೈಕು ಕಮೆಂಟ್ ಹಾಕ್ಕೊಡಿ. ಸಬ್ಸ್ಕ್ರೈಬ್ ಆಗದಿದ್ದರೂ ಸಬ್ಸ್ಕ್ರೈಬ್ ಆಗಿ. ಈ ಕತೆ ಶುರು ಮಾಡೋಣ. ಒಂದು ದಟ್ಟ ಅರಣ್ಯ ಕಾಡಿನಲ್ಲಿ ಸಿಂಹದ ಒಂದು ರಾಜ್ಯ ಇದೆ. ಆ ಸಿಂಹ ಎಲ್ಲ ಪ್ರಾಣಿಗಳು ಕಂಡು ತುಂಬ ಇಷ್ಟಪಡ್ತದೆ. ಆವಾಗ ಇದೇ ಥರ ಮುಂದುವರಿತಾ ಇರಬೇಕಾದ್ರೆ ಒಂದು ದಿನ ಇಬ್ಬರು ಬೇಟೆಗಾರರು ಬೇಟೆಯಾಡೋಕ್ಕೆ ಕಾಡಿಗೆ ಬರ್ತಾರೆ. ಆವಾಗ ಅವರಿಬ್ಬರು ಬೇಟೆಗಾರರು ಅವರವರೇ ಮಾತನಾಡ್ಕೋತಾ ಇದ್ದಾರೆ. ಈ ಕಾಡಿನಲ್ಲಿ ತುಂಬ ಜಿಂಕೆಗಳಿದ್ದಾವಂತೆ, ನಮಗೆ ಬಂದಾಗ ಏಳು ಜಿಂಕೆಗಳು ಸಿಕ್ಬಿಟ್ರೆ ಸಾಕು, ನಮ್ಮ ಹೊಟ್ಟೆ ಜೀವನ ನಡೆದಾಗೆ ಅಂತ ಒಬ್ಬಂತಾನೆ. ಇನ್ನೊಬ್ಬಂತಾನೆ, ಈ ಸಿಂಹ ಎಲ್ಲ ಪ್ರಾಣಿಗಳನ್ನು ಚೆನ್ನಾಗಿ ನೋಡ್ಕೋತಾ ಇದ್ದಾನಂತೆ, ಆದ್ದರಿಂದ ಜಿಂಕೆ ಗಿಂಕೆ ಹಿಡಿದ್ರೆ ಸಿಂಹನಿಗೆ ಭಾಳ ಕೋಪವಂತೆ, ಆ ಸಿಂಹ ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರೂ ಮಾಡಬಹುದು ಅಂತ ಇನ್ನೊಬ್ಬ ಮನುಷ್ಯ ಮಾತನಾಡ್ಕೊತಿದ್ದಾನೆ. ಅದಕ್ಕೆ ಇನ್ನೊಬ್ಬ ಅಂತಾನೆ, ನೀನು ಹೇಳೋದೇನೋ ಸರಿ, ಆದರೆ ನಮ್ಮ ಹತ್ರ ಬಂದೂಕು ಇದೆ, ಯಾರು ಶೇರ್ ಸಿಂಗ ಯಾವ ಸಿಂಹನ ಸಿಂಹನವ್ರ ಅಪ್ಪ ಬಂದ್ರೂ ನಮ್ಮ ತಡೆಯೋಕ್ಕಾಗಲ್ಲ, ಈ ಬಂದೂಕದಿಂದ ಶೂಟ್ ಮಾಡಿ ಇಡ್ತಾ ಇರೋದೇ ನಮ್ಮ ಕೆಲಸ, ಏನು ತಿಳ್ಕೊಂಡೆ ಅಂತೇಳಿ ಇನ್ನೊಬ್ಬನಿಗೆ ಹೇಳ್ತಾ ಇದ್ದಾನೆ. ಇಬ್ಬರು ಮಾತಾಡ್ಕೊತಾ ಇದ್ದಾರೆ. ಆವಾಗ ಅಲ್ಲಿದ್ದಂಥ ಒಂದು ಮೊಲ ಪೊದರ ಒಳಗಡೆದ್ದು ಇವರಿಬ್ಬರು ಮಾತನ್ನು ಕೇಳ್ಕೊಂಡು, ಇವರಿಬ್ಬರು ಬೇಟೆಗಾರರಿರಬೇಕು, ನಮ್ಮ ವಿಚಾರನೇ ಮಾತನಾಡ್ತಾ ಇದ್ದಾರೆ, ಈ ವಿಚಾರನ ಆದಷ್ಟು ಬೇಗ ನಮ್ಮ ಸಿಂಹರಾಜನಿಗೆ ಶೇರ್ ಸಿಂಗ್ಗೆ ಹೇಳಬೇಕು ಅಂತೇಳಿ ಮೊಲ ಓಡ್ಬಿಡ್ತದೆ. ಆಗ ಶೇರ್ ಸಿಂಗು ಗುಹೆ ಒಳಗಡೆ ಇರ್ತಾನಲ್ಲ, ಅಲ್ಲಿಗೆ ಓಡೋಗಿ, ಶೇರ್ ಸಿಂಗ್ ಶೇರ್ ಸಿಂಗ್, ಕಾಡಿನಲ್ಲಿ ಬೇಟೆಗಾರರು ಬಂದಿದ್ದಾರೆ, ಅವರು ಮಾತನಾಡ್ಕೊಳ್ಳೋದೆಲ್ಲ ನಾನು ಕದ್ದು ಕೇಳಿಸ್ಕೊಂಡಿದ್ದೀನಿ, ಈ ಸಾರಿ ಬೇಟೆಗಾರರು ಭಾಳ ಬಂದೋಬಸ್ತಲ್ಲಿದ್ದಾರಂತೆ, ಬಂದೂಕು ಅವನ್ನೆಲ್ಲ ತಂದಿದ್ದಾರಂತೆ ಅಂತ ಮೊಲ ಸಿಂಹನಿಗೆ ಹೇಳ್ತಾ ಇದೆ. ಆಗ ಸಿಂಹ ಹೇಳ್ತದೆ, ಏನು ಬೇಟೆಗಾರರು ನಮ್ಮ ಕಾಡಿಗೆ ಬಂದಿದ್ದಾರಾ, ಅವ್ರಿಗೆ ಹೋದ ಸರಿ ತುಂಬ ಬುದ್ಧಿ ಕಲಿಸಿದ್ದೆ, ಬಹುಶಃ ಅದನ್ನು ಮರ್ತಿರ್ಬೋದು, ಬರಲಿ ಬರಲಿ ಅಂಥೇಳಿ ಕತ್ಕುಣಿಸ್ಕೊತದೆ. ಅದಕ್ಕೆ ಮೊಲ ಹೇಳ್ತದೆ, ಶೇರ್ ಸಿಂಗ್ ಅವರು ಬಂದೂಕು ಸಮೇತ ಬಂದಿದ್ದಾರೆ, ನಮ್ಮ ಪ್ರಾಣಿಗಳಿಗೆ ಎಲ್ಲಿ ಆತಂಕ ಮಾಡ್ತಾರೋ ಎಲ್ಲಿ ತೊಂದರೆ ಕೊಟ್ಟಾರೋ ಅಂಥೇಳಿ ನಮಗೆ ಹೆದರಿಕೆ ಆಗಿದೆ ಅಂತ ಮೊಲ ಸಿಂಹನಿಗೆ ಹೇಳುತ್ತೆ. ಈ ಮೊಲದ ಮಾತ ಕೇಳ್ಕೊಂಡು ಜಿಂಕೆ, ಆನೆ, ಮೊಲ, ಬೇರೆ ಮೊಲಗಳು ಇವೆಲ್ಲ ಭಾಳ ಹೆದರ್ತವೆ. ಏನಪ್ಪ ಬೇಟೆಗಾರ ಬಂದರೆ ನಮ್ಮ ಪಾಡೇನ ಅಂತ. ಅದಕ್ಕೆ ಸಿಂಹ ಹೇಳ್ತದೆ, ಪ್ರಾಣಿಗಳೇ, ನೀವ್ಯಾರು ನಾನು ಇರೋವರೆಗೆ ಹೆದರಬೇಕಾಗಿಲ್ಲ. ಈ ಸಿಂಹ ನನ್ನ ಪ್ರಾಣವನ್ನಾದರೂ ಕೊಟ್ಟು ನಿಮ್ಮನ್ನು ರಕ್ಷಣೆ ಮಾಡ್ತಾನೆ, ನೆನಪಿರಲಿ, ಯಾರೂ ಗಾಬರಿ ಆಗೋದು ಬೇಡ ಅಂಥೇಳಿ ಸಿಂಹರಾಜ ಹೇಳ್ತಾ ಇದ್ದಾನೆ ಪ್ರಾಣಿಗಳಿಗೆಲ್ಲರಿಗೂ. ಆವಾಗ ಕರಡಿ ಹೇಳ್ತದೆ, ಶೇರ್ ಸಿಂಗ್, ನಮಗೆ ಗೊತ್ತಿದೆ ನೀವಿರೋವರೆಗೂ ನಮ್ಮನ್ನು ಯಾರೇನು ಜಪ್ಪ ಅಂದರೂ ಜಗ್ಸೋಕ್ಕಾಗಲ್ಲ, ಮತ್ತು ಯಾವ ಬೇಟೆಗಾರರು ಬಂದರೂ ನಮಗೆ ತೊಂದರೆ ಕೊಡಲ್ಲ ಅಂತ ನಾವು ಯಾವಾಗಲೂ ತಿಳ್ಕೊಂಡಿದ್ದೀವಿ. ನಮಗೆ ನೀವು ಪೂರ್ತಿಯಾಗಿ ನಮಗೆ ಸೆಕ್ಯೂರಿಟಿ ಕೊಡ್ತೀರಿ ಅಂತ ಹೇಳ್ತಾ ಇದೆ. ಅದಕ್ಕೆ ಸಿಂಹರಾಜ ಹೇಳ್ತದೆ, ನಾನು ನಿಮ್ಮೆಲ್ಲರನ್ನ ಕಾಪಾಡ್ಕೊಳ್ಳೋದು ನನ್ನ ಕರ್ತವ್ಯ, ನೀವೆಲ್ಲ ಸುರಕ್ಷಿತವಾಗಿರಬೇಕು ಅನ್ನೋದೇ ನನ್ನ ಒಂದು ಗುರಿ, ನೀವೆಲ್ಲ ನೆಮ್ಮದಿಗಿರಿ ಅಂತ ಸಿಂಹರಾಜ ಹೇಳುತ್ತೆ. ಆಗ ಸಿಂಹರಾಜ ಹೇಳುತ್ತದೆ, ಮತ್ತೆ ಆ ಬೇಟೆಗಾರರಿಗೆ ನಾವೆಲ್ಲ ಸೇರ್ಕೊಂಡೋಗಿ ಅವರಿಗೆ ಪ್ರತ್ಯುತ್ತರ ಕೊಡಬೇಕು, ಮತ್ತು ಆ ಬೇಟೆಗಾರರು ಈ ಕಾಡಿಗೆ ಬರದಂತೆ ಅವರಿಗೆ ಬೆದರಿಕೆ ಹಾಕಬೇಕು ಅಂತ ಸಿಂಹರಾಜ ಎಲ್ಲ ಪ್ರಾಣಿಗಳಿಗೂ ಹೇಳ್ತಾ ಇದೆ. ಇದು ನನ್ನೊಬ್ಬನ ಯುದ್ಧ ಅಲ್ಲ, ನಮ್ಮೆಲ್ಲರ ಯುದ್ಧ. ಹಾಗಾಗಿ ನಾವೆಲ್ಲ ಸೇರ್ಕೊಂಡು ಬೇಟೆಗಾರರಿಗೆ ಬುದ್ಧಿ ಕಲಿಸ್ಬೇಕಾಗಿತ್ತೆ ಅಂತ ಸಿಂಹರಾಜ ಪ್ರಾಣಿಗಳಿಗೆ ಹೇಳುತ್ತೆ. ಅದಕ್ಕೆ ಆನೆ ಹೇಳ್ತದೆ, ಹೌದು ಶೇರ್ ಶೇರ್ ಸಿಂಗ್, ನೀವು ಹೇಳೋದೇನೋ ನಿಜ, ನಾವೆಲ್ಲ ಸೇರ್ಕೊಂಡು ಆ ಬೇಟೆಗಾರರಿಗೆ ಬುದ್ಧಿ ಕಲಿಸೋಣ ಅಂತ ಹೇಳುತ್ತೆ. ಆಗ ಆ ಪ್ರಾಣಿಗಳು ಅವರವ್ರದ್ದೇ ಆದಂಥ ಒಂದು ಏನು ಇದು ಮಾಡ್ತಾರಲ್ಲ ಅವನ್ನ ಪ್ರಾಣಿಗಳಿಗೆಲ್ಲ ಹೇಳ್ತವೆ. ಮೊಲ ಹೇಳ್ತದೆ, ನಾನು ಮರದಡಿಲಿ ಕೂತಿರ್ತೀನಿ, ಅವ್ರು ಏನು ಹೇಳ್ಕೊತಾರೋ ಮಾಡ್ತಾರೋ ಮಾತನಾಡ್ತಾರೋ ನೋಡ್ಕೊಂಡು ನಿಮಗೆ ಹೊಡೆದು ಒಪ್ಪಿಸ್ತೀನಿ ಅಂತೆ. ಕೋತಿ ಹೇಳ್ತದೆ, ನಾನು ಮರದ ಮೇಲೆ ಕೂತ್ಕೋತೀನಿ, ಅವರು ಏನು ಮಾತನಾಡ್ಕೋತಾರೋ ಯಾವ ಥರ ಪ್ರಿಪೇರ್ ಆಯ್ತಾ ಇದ್ದಾರೋ ಅದನ್ನು ನೋಡಿಕೊಂಡು ನಾನು ನಿಮ್ಗೆ ಹೇಳ್ತೀನಿ ಅನ್ನತ್ತೆ. ಹೀಗೆ ಒಂದೊಂದು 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 ಪ್ರಾಣಿಗಳು ಅವರವರೊಂದು ಏನೋ ಅವ್ರ ಜವಾಬ್ದಾರಿ ಕೆಲಸಗಳೆಲ್ಲನೂ ಅವರು ನಾನು ನಿಮಗೆ ಒಪ್ಪಿಸ್ತಾ ಇದ್ದೀನಿ ಅಂತ ಸಿಂಹರಾಜನಿಗೆ ಹೇಳ್ತಾ ಇದೆ. ಆವಾಗ ಸಿಂಹರಾಜ ಒಂದು ಸಭೆ ಕರೀತಾನೆ. ಆ ಸಭೆ ಕರೆದಾಗ ಪ್ರಾಣಿಗಳೆಲ್ಲ ಹಾಜರಿರ್ತವೆ. ಆ ಸಿಂಹಗಳೆಲ್ಲ ಸೇರ್ಕೊಂಡು ಒಂದು ಪ್ಲಾನ್ ಹಾಕ್ತವೆ. ಆಗ ಆನೆ ಹೇಳ್ತದೆ, ನೀನು ನದಿಲಿ ಸ್ನಾನ ಮಾಡೋಂಥರ ಇರು, ನೀನು ಅವ್ರು ಏನು ಮಾಡ್ತಾರ ಹೇಳ್ಕೊಂಡು ನೋಡ್ಕೊಂಡು ನನಗೆ ಹೇಳ್ಬೇಕು ಅಂತ ಹೇಳ್ತದೆ. ಅದಕ್ಕೆ ನರಿಗೆ ಹೇಳ್ತದೆ, ನರಿ ನೀನು ಬೇರೆಯವ್ರಗಡೆ ಕೂತ್ಕೊಂಡು ಅವಂತಿದ್ದು ಬೇಟೆಗಾರರು ಏನು ಮಾಡ್ತಾರೆ ನನಗೆ ಇಮ್ಮಿಡಿಯೇಟಾಗಿ ಮಾಹಿತಿ ಕೊಡಬೇಕು ಅಂತ ಹೇಳ್ತಾ ಇದೆ. ಆಗ ಜೀಬ್ರಾ ಜಿರಾಫೆ ಏನತ್ತೆ, ನನ್ನ ಉದ್ದಿನ ಕತ್ತನ್ನು ಭಾಳ ಎತ್ತರವಾಗಿ ನೀಟಿಕೊಂಡು ಅದರಿಂದ ವೀಕ್ಷಣೆ ಮಾಡಿ ನಿಮಗೆ ಸುದ್ದಿನೇ ಮುಟ್ಟಿಸ್ತೀನಿ ಅನ್ನತ್ತೆ. ಈ ಮೊಲ, ನಾನು ಕಾಡಿನ ಪೊದೆಗಳೆಲ್ಲ ಅವಂತ್ಕೊಂಡು ನಾನು ನಿಮಗೆ ಸರಿಯಾದ ಮಾಹಿತಿ ಕೊಡ್ತೀನಿ ಅಂತೇಳಿ ಮೊಲ ಹೇಳ್ತದೆ. ಆಗ ಸಿಂಹರಾಜ ಹೇಳ್ತದೆ, ನಾನು ಹೇಳೋದು ನಿಮಗೆಲ್ಲ ಅರ್ಥವಾಯ್ತಾ, ಮತ್ತು ಇನ್ನೊಂದು ಸತಿ ರಿಪೀಟ್ ಮಾಡಬೇಕಂತ ಕೇಳ್ತದೆ. ಆಗ ಇಲ್ಲ ಮಹಾರಾಜರೇ, ನೀವು ಹೇಳೋದು ಮಾತುಗಳೆಲ್ಲ ನಮಗೆ ಗೊತ್ತಾಗಿದೆ, ನಾವು ನೀವು ಹೇಳೋದು ಮಾತನ್ನೆಲ್ಲ ನಾವು ಅನುಸರಿಸ್ಕೊಂಡು ಹೋಗ್ತೀವಿ ಅಂತೇಳಿ ಎಲ್ಲ ಅವ್ರವ್ರು ವಹಿಸಿರೋ ಕೆಲಸಗಳನ್ನ ಅವ್ರು ನೋಡ್ಕೊಳ್ಳೋಕ್ಕೆ ಒಂದೊಂದು ಜಾಗಗಳಿಗೆ ಒಯ್ತಾರೆ. ಮಾರನೇ ದಿನ ಮೊಲ ಮರದ ಮೇಲೆ ಕೂತಿರ್ತದೆ. ಬೇಟೆಗಾರರು ತಳಭಾಗ ಬಲೆ ಬಿಟ್ಟಿರ್ತಾರೆ. ಈ ಮೊಲ ಮರದ ಮೇಲೆ ಕೂತ್ಕೊಂಡು ಬೇಟೆಗಾರರು ಬಲೆ ಬಿಟ್ಟಿರೋದು ನೋಡಿಬಿಟ್ಟು ಸಿಂಹರಾಜನಿಗೆ ಮಾಹಿತಿ ಮುಟ್ಟಿಸ್ಬೇಕು ಅಂತೇಳಿ ಗುಡ್ಡು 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 ಗುಡ್ನ ಓಡ್ತಾ ಜೋರಾಗಿ. ಆಗ ಶೇರ್ ಸಿಂಗ್ ಶೇರ್ ಸಿಂಗ್ ಅಂತ ಹೇಳಿ ಕೂಗ್ಬಿಟ್ಟು, ಶೇರ್ ಸಿಂಗ್, ಬೇಟೆಗಾರರು ಬಲೆ ಬಿಟ್ಟಿದ್ದಾರೆ, ಅದು ಅಲ್ಲದೆ ಅವ್ರ ಹತ್ರ ಪಂಜರ ಇದೆ, ಅವರು ಪ್ರಾಣಿಗಳನ್ನ ಹಿಡಿಲಿಕ್ಕೆ ಭಾಳ ಪ್ರೀ ಪ್ಲಾನ್ ಮಾಡ್ಕೊಂಡು ಬಂದಿದ್ದಾರೆ ಅಂತ ಮೊಲ ಸಿಂಹನಿಗೆ ಹೇಳುತ್ತೆ. ಆಗ ಸಿಂಹರಾಜ ಹೇಳ್ತದೆ, ನಮ್ಮ ಪ್ರಾಣಿಗಳಿಗೆ ತೊಂದರೆ ಕೊಡೋಕ್ಕೂ ಮೊದಲೇ ಆ ಬೇಟೆಗಾರರಿಗೆ ನಾವೇ ತೊಂದರೆ ಕೊಡಬೇಕು, ನಾವೇ ಬುದ್ಧಿ ಕಲಿಸ್ಬೇಕು ಅಂಥೇಳಿ ಸಿಂಹರಾಜ ಪ್ರಾಣಿಗಳಿಗೆ ಹೇಳ್ತಾ ಇದೆ. ಆಗ ನೀವೆಲ್ಲ ರೆಡಿ ಇದ್ದಾರೆ ತಾನೇ ಅಂತ ಪ್ರಾಣಿಗಳಿಗೆ ಹೇಳುತ್ತೆ. ಹೌದು, ನಾವೆಲ್ಲ ರೆಡಿ ಇದ್ದೇವೆ ಅಂತೇಳಿ ಪ್ರಾಣಿಗಳೆಲ್ಲ ಹೇಳ್ತವೆ. ಆಗ ರಾತ್ರೋರಾತ್ರಿ ಪ್ರಾಣಿಗಳೆಲ್ಲ ಒಗ್ಗಟ್ಟಿಂದ ಆ ಬೇಟೆಗಾರನ ಹುಡುಕ್ತಾ ಇದ್ದಾವೆ. ಕಾಡಿನ ಎಲ್ಲ ಕಡೆ ನಿಶ್ಶಬ್ದತೆಯಿಂದ ಕೂಡಿರ್ತದೆ. ಪ್ರಾಣಿಗಳು ಅದರೊಳಗಡೆ ಎಲ್ಲ ಗುಂಪು ಕಟ್ಕೊಂಡು ಹೋಗ್ತಾ ಇದ್ದಾವೆ. ಆಗ ಪ್ರಾ ಕಾಡೆಲ್ಲನೂ ಸುತ್ತುವರೆದು ನೋಡ್ತಾ ಇರಬೇಕಾದ್ರೆ ಯಾವುದೇ ಒಂದು ಚಹರೆಗಳು ಕಾಣಾಗೋದಿಲ್ಲ. ಆಗ ಸಿಂಹರಾಜ ಹೇಳ್ತದೆ ಮೊಲನ, ಎಲ್ಲಿ ಯಾರನ್ಯಾರು ಕೆದ್ದದ್ದು ಅವರು ಅಂತ ಕೇಳುತ್ತೆ. ಆಗ ಮೊಲ, ಇದೇನಕ್ಕೆ ಮಹಾರಾಜರೇ ಬಲೆ ಬಿಟ್ಟಿದ್ದು, ಇಲ್ಲೇ ಓಡಾಡ್ತಾಯಿದ್ರು ಬೇಟೆಗಾರರು ಅಂತ ಹೇಳ್ತದೆ. ಅದಕ್ಕೆ ಕರಡಿ ಹೇಳ್ತದೆ, ನಾವೆಲ್ಲ ಪ್ರೀ ಪ್ಲಾನ್ ಮಾಡ್ಕೊಂಡಿರೋದನ್ನು ಬೇಟೆಗಾರರು ಗಮನಿಸ್ಬಿಟ್ಟಿದ್ದಾರೆ, ಅದಕ್ಕೆ ಅವರು ಬಲೆಗಿಲೆಲ್ಲ ಕಿತ್ಕೊಂಡು ಮನೆಗಳಿಗೆ ಹೊಂಟೋಗಿರ್ಬೇಕು ಅಂತ ಹೇಳುತ್ತೆ.
ಅದಕ್ಕೆ ಸಿಂಹರಾಜ ಹೇಳ್ತದೆ, ಇಲ್ಲ ಅದನ್ನೇ ಫೈನಲ್ ಮಾಡ್ಕೊಳಕ್ಕಾಗಲ್ಲ, ಬೇಟೆಗಾರರು ಎಲ್ಲ ಉಂತ್ಕು ಇಂತು ಕೂತಿರ್ತಾರೆ, ಆದ್ದರಿಂದ ನಮ್ಮ ಎಚ್ಚರಿಕೆನ ನಾವು ಇರಬೇಕು ಅಂತ ಹೇಳುತ್ತೆ. ಅದಕ್ಕೆ ನರಿ ಹೇಳುತ್ತೆ, ಹೌದು ಹೌದು, ಸಿಂಹರಾಜರು ಹೇಳೋದು ನೂರಕ್ಕೆ ನೂರು ಪರ್ಸೆಂಟು ಸತ್ಯ, ನಮ್ಮ ಭಯದಿಲ್ಲದೆ ನಮ್ಮ ಹುಷಾರಾಗಿ ನಾವು ಇರಬೇಕು ಅಂತ ನರಿ ಹೇಳ್ತಾ ಇದೆ. ಹಾಗೆ ಸುಮಾರು ದಿನಗಳು ಕಳೆದೋಯ್ತವೆ. ಈ ಪ್ರಾಣಿಗಳ ಕಣ್ಣಿಗೆ ಬೇಟೆಗಾರರು ಕಾಣಿಸ್ಕೊಳ್ಳೋದೇ ಇಲ್ಲ. ಈ ಪ್ರಾಣಿಗಳೆಲ್ಲ ಭಯ ಪಟ್ಕೊಂಡು ಬೇಟೆಗಾರರು ಓಡ್ಬಿಟ್ಟಿದ್ದಾರೆ ಅವ್ರ ಊರುಗಳಿಗೆ ಅಂತ ತಿಳ್ಕೊಂಡು ಪ್ರಾಣಿಗಳೆಲ್ಲ ಫ್ರೀಯಾಗಿ ಕಾಡೆಲ್ಲ ಆರಾಮ ಮೇಯ್ಕೈಕೊಂಡು ಇರ್ತವೆ. ಬೇಟೆಗಾರರು ಒಂದು ಗುಹೆಯ ಒಳಗಡೆ ಬಚ್ಚಿಟ್ಕೊಂಡು ಕೂತಿರ್ತಾರೆ. ಅವರು ಒಳ್ಳೆಯ ಸಮಯ ಬರಲಿ, ಒಳ್ಳೆಯ ಸಮಯ ಬಂದಾಗ ನಾವು ಬೇಟೆಯಾಡೋದು ಅಂಥೇಳಿ ಸಮಯಕ್ಕಾಗಿ ಕಾಯ್ತಾ ಕೂತಿರ್ತಾರೆ. ಆಗ ಬೇಟೆಗಾರರು, ನಮ್ಮ ಭೋಜನಕ್ಕೆ ವ್ಯವಸ್ಥೆ ಆಯಿತು, ನಾವು ಏನು ಅಂದ್ಕೊಂಡಿದ್ವಿ ಅದೇ ಸಕ್ಸಸ್ ಆಯಿತು ಅಂಥೇಳಿ ಇನ್ನೊಬ್ಬ ಬೇಟೆಗಾರನಿಗೆ ಹೇಳ್ತಾ ಇದ್ದಾನೆ. ಆಗ ಇನ್ನೊಬ್ಬ ಬೇಟೆಗಾರ ಅಂತಾನೆ, ನಾವು ಪ್ರಾಣಿಗಳಿಗೆ ಹೆದರ್ಕೊಂಡು ಕಾಡು ಬಿಟ್ಟು ಓಡ್ಬಿಟ್ಟಿದ್ದೀವಿ ಅಂತ ಶೇರ್ ಸಿಂಗ್ ತಿಳ್ಕೊಂಡಿದ್ದಾನೆ, ಆದರೆ ನಾವು ಅವ್ರದ್ದೇ ಕಾಡಿನಲ್ಲಿ ವಾಸ ಮಾಡ್ತಾಯಿದ್ದೀವಿ ಅಂತ ಆ ಗೋವಲ್ ಪ್ರಾಣಿಗಳಿಗೆ ಗೊತ್ತಿಲ್ಲ ಅಂತೇಳಿ ಇನ್ನೊಬ್ಬ ಬೇಟೆಗಾರ ಹೇಳ್ತಾ ಇದ್ದಾನೆ. ಆವಾಗ ಇನ್ನೊಬ್ಬ ಬೇಟೆಗಾರ ಹೇಳ್ತಾನೆ, ನಾವು ರಾತ್ರಕ್ಕೆ ಪ್ರಯೋಗ ಮಾಡಿಬಿಡೋಣ ಪ್ರಾಣಿಗಳು ಹಿಡಿಯೋಕ್ಕೆ ಅಂತ ಕೇಳ್ತಾನೆ. ಅದಕ್ಕೆ ಇನ್ನೊಬ್ಬ ಅಂತಾನೆ, ಇಲ್ಲ ಇಲ್ಲ ಈಗಾಗಲ್ಲ, ಇನ್ನೊಂದು ಸ್ವಲ್ಪ ದಿನ ಫ್ರೀ ಬಿಡಿ, ಪ್ರಾಣಿಗಳೆಲ್ಲ ಆರಾಮಾಗಿ ಓಡಾ ಓಡಾಡ್ತಾವಲ್ಲ ಆ ಟೈಮ್ಗೆ ಹಿಡಿಯೋಣ ಅಂಥೇಳಿ ಇನ್ನೊಬ್ಬ ಅಂತಾನೆ. ಅಷ್ಟರಲ್ಲಿ ಸಂಜೆ ಆಯ್ತದೆ, ಬೆಳಕು ಕರೀತದೆ. ಜಿಂಕೆ ಎಂದಿನಂತೆ ನದಿ ತೀರಕ್ಕೆ ಹುಲ್ಲು ಮೇಯಕ್ಕೆ ಹೋಗ್ತದೆ. ಅಲ್ಲಿ ಹುಲ್ಲು ಮೇಯ್ತಾ ಇರಬೇಕಾದ್ರೆ ಮರದ ಮೇಲೆ ಒಳ್ಳೆ ಫಲವತ್ತಾದ ಹಣ್ಣುಗಳನ್ನ ನೋಡ್ತದೆ. ಆ ಹಣ್ಣುಗಳನ್ನ ನೋಡಿಬಿಟ್ಟು ಜಿಂಕೆ, ಆಹಾ ಮರದಲ್ಲಿ ಎಂಥ ಹಣ್ಣುಗಳಿದ್ದಾವೆ, ಒಳ್ಳೆ ಫಲಭರಿತ ಮರ, ರುಚಿಕರವಾದ ಹಣ್ಣುಗಳು ಅಂತ ತಿನ್ನಬೇಕು ಅಂತ ಜಿಂಕೆಗೆ ಅನಿಸುತ್ತೆ. ಆವಾಗ ಆ ಜಿಂಕೆಗೆ ಅನ್ನಿಸುತ್ತೆ, ಆಹಾ ಸುವಾಸನೆಯಿಂದ ಕೂಡಿದ ಹಣ್ಣುಗಳು ಈ ಕಡೆಯಿಂದ ವಾಸನೆ ಬರ್ತಾ ಇದೆ, ಮಾವಿನ ಹಣ್ಣುಗಳು ಚೆನ್ನಾಗಿರ್ತದೆ, ಆ ಮರದಲ್ಲಿರುವಂಥ ಚಿಗುರು ಎಲೆಗಳು ಭಾಳ ಸಂತ ಚೆನ್ನಾಗಿರ್ತವೆ, ಚೆನ್ನಾಗಿ ತಿನ್ಬೋದು ಅಂಥೇಳಿ ಭಾಳ ಸಂತೋಷವಾಗಿ ಹೋಗ್ತಾ ಇರ್ತದೆ. ಆಗ ಜಿಂಕೆ ಮುಂದಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಒಂದೆರಡು ಮಾವಿನ ಹಣ್ಣು ಮತ್ತು ಮಾವಿನ ಎಲೆಗಳು ಬಿದ್ದಿರ್ತವೆ. ಅದನ್ನು ನೋಡಿಬಿಟ್ಟು, ಇವತ್ತು ನನ್ನ ಎದ್ದೆಗಳಿಗೆ ಚೆನ್ನಾಗಿದೆ, ಮಾವಿನ ಹಣ್ಣು ಮತ್ತು ಎಲೆಗಳು ನೆಲದಲ್ಲೇ ಬಿದ್ದಿದ್ದಾವೆ, ಅದನ್ನು ತಿನ್ನೋಣ ಅಂಥೇಳಿ ಹೋಗಿ ತಿಂತಾ ಇರ್ತದೆ. ಆಗ ಮರದ ಮೇಲೆ ಅಂತ ನೋಡುತ್ತದೆ, ಇನ್ನೂ ಸುಂದರವಾದ ಹಣ್ಣುಗಳು, ವಾಸನೆಯಿಂದ ಕೂಡಿರುವಂಥ ಸುವಾಸನೆಯಿಂದ ಕೂಡಿರುವಂಥ ಹಣ್ಣುಗಳು ಕ ಸಹ ಈ ಜಿಂಕೆ ಕಣ್ಣಿಗೆ ಕಾಣುತ್ತೆ.
ಇನ್ನೊಂದು ಕಡೆ ಅಳಿಲು ಮರದ ತುತ್ತ ತುದಿನಲ್ಲಿ ಏರ್ಕೊಂಡು ಸುತ್ತಮುತ್ತ ಅಬ್ಸರ್ವೇಷನ್ ಮಾಡ್ತಾ ಇದೆ. ಬೇಟೆಗಾರರು ಯಾವುದಾದ್ರು ಕಡೆಯಿಂದ ಬರ್ತಾ ಇದ್ದಾರೆ ಇಲ್ವಾ ನೋಡ್ತಾ ಇದೆ. ಆವಾಗ ಇದ್ದಕ್ಕಿದ್ದಂತೆ ಒಂದು ಢಮಾರ್ ಅನ್ನೋ ಶಬ್ದ ಅಳಿಲು ಕಿವಿಗೆ ಬೀಳ್ತದೆ. ಆಗ ಅಳಿಲು ಭಯ ಪಟ್ಬಿಟ್ಟು, ಅಯ್ಯೋ ಏನಿದು ಶಬ್ದ, ಇಂಥ ಭಯಂಕರ ಶಬ್ದ ಬಂತಲ್ಲ ಅಂಥೇಳಿ ಅಲ್ಲಿ ಹೋಗಿ ನೋಡೋಣ ಅಂಥೇಳಿ ಒಂದು ಮರದಿಂದ ಇನ್ನೊಂದು ಮರಕ್ಕೆ, ಇನ್ನೊಂದು ಮರದ ಇನ್ನೊಂದು ಮರಕ್ಕೆ ಜಂಪ್ ಹೊಡ್ಕೊಂಡು ಹೊಡ್ಕೊಂಡು ಬಂದು ಆ ಶಬ್ದ ಏನಿದೆ ಅಂತೇಳಿ ನೋಡಲಿಕ್ಕೆ ಹೋಗ್ತಾ ಇದೆ. ಆವಾಗ ಈ ಮೊಲ ಹತ್ತತ್ರ ಹತ್ತತ್ರ ಹೋಗ್ಬೇಕಾದ್ರೆ ಅಲ್ಲಿ ಭಯಂಕರವಾದ ಒಂದು ಸುದ್ದಿನ ಕೇಳಿ ಕೇಳಿ ಬರ್ತದೆ. ಅಲ್ಲಿ ಜಿಂಕೆ ಬಲೆ ಒಳಗಡೆ ಸಿಕ್ಕೊಂಡಿರ್ತದೆ. ಬೇಟೆಗಾರ ಬಿಟ್ಟಿದ್ರಲ್ಲ, ಆ ಬಲೆ ಒಳಗಡೆ ಜಿಂಕೆ ಸಿಕ್ಕೊಂಡಿರ್ತದೆ. ಆಗ ಜಿಂಕೆ ಕೂಗ್ಕೊಳ್ತದೆ, ಯಾರಾದರೂ ನನ್ನ ಕಾಪಾಡಿ, ನಾನು ಬಲೆ ಒಳಗಡೆ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ, ಯಾರಾದರೂ ಕಾಪಾಡಿ ಪ್ಲೀಸ್ ಅಂತ ಜೋರಾಗಿ ಕೂಗ್ಕೊಳ್ತಾ ಇದೆ. ಆವಾಗ ಈ ಮೊಲಕನತ್ತ, ಇದು ನಮ್ಮ ಜಿಂಕೆ ಬಲೆ ಸಿಕ್ಕೊಂಡಿದೆ, ಬೇಟೆಗಾರ ಸಿಕ್ಕಿದ್ರೆ ಕುಯ್ದು ತಿಂದಾಕ್ಬಿಡ್ತಾರೆ ಅಂಥೇಳಿ ಒಂದು ಲೆಕ್ಕಾಚಾರ ಹಾಕೊಂಡು ಮುಂದೆ ಮುಂದಕ್ಕೆ ಬರ್ತಾ ಇದೆ. ಹಾಗಾದರೂ ಈ ವಿಚಾರನ ಸಿಂಹರಾಜನಿಗೆ ಹೇಳಬೇಕು ಅಂತೇಳಿ ಭಾಳ ಗಾಬರಿಯಿಂದ ಒಯ್ತಾ ಇದೆ. ಅಂತಿಂತೂ ಸಿಂಹರಾಜ ಸಿಕ್ಕದ. ಸಿಂಹರಾಜ ಸಿಂಹರಾಜ ಅದು ಜಿಂಕೆ ಅನ್ನುತ್ತೆ ಹೆದರಿಕೆ. ಅದಕ್ಕೆ ಸಿಂಹರಾಜ ಏನು ನಡೀತು ಅಂತ ಸರಿಯಾಗಿ ಹೇಳು ಅಂತ ಗದರಿಸುತ್ತೆ. ಆವಾಗ ಹೇಳ್ತದದು, ಬೇಟೆಗಾರರು ಬಲೆ ಬಿಟ್ಟಿದ್ದಕ್ಕೆ ಜಿಂಕೆ ಸಿಕ್ಕೊಂಡಿದೆ, ನಾನು ಕಣ್ಣಾರೆ ನೋಡಿದ್ದೀನಿ ಅಂತ ಹೇಳುತ್ತೆ. ಅದಕ್ಕೆ ಸಿಂಹರಾಜ ಹೇಳ್ತದೆ, ಗುಲಾಬು ಚೆನ್ನಾಗಿದ್ದಲ್ಲ, ಇಲ್ಲೇ ಇದ್ದಲ್ಲ, ಇವನ್ಯಾಕೆ ಅಲ್ಲಿಗೆ ಹೋದ ಅಂತ ಸಿಂಹರಾಜ ಹೇಳುತ್ತೆ. ಆವಾಗ ಸಿಂಹರಾಜ ಹೇಳ್ತದೆ, ಇವತ್ತು ಬೇಟೆಗಾರನನ್ನು ಸದೆ ಬಡಿಲಿಕ್ಕೆ ಒಳ್ಳೆ ಸಮಯ ಬಂತು, ಬನ್ನಿ ಇವತ್ತು ರಾತ್ರಿ ಹೋಗಿ ಬೇಟೆಗಾರರ ಮೇಲೆ ಅಟ್ಯಾಕ್ ಮಾಡಿಬಿಡಮು, ನಾನು ಹೇಳ್ದೆಲ್ಲ ನೆನಪಿದೆ ತಾನೇ ನಿಮಗೆಲ್ರಿಗೂ ಅಂತ ಪ್ರಾಣಿಗಳೆಲ್ಲ ಹೇಳ್ತಾ ಇದೆ. ಅದಕ್ಕೆ ನಮಗೆಲ್ಲ ಗೊತ್ತಿದೆ ಮಹಾರಾಜ್ರೆ ಅಂತ ಪ್ರಾಣಿಗಳೆಲ್ಲ ಸಿಂಹರಾಜರ ಮುಂದೆ ಹೇಳ್ತಾ ಇದ್ದಾವೆ. ಇಲ್ಲಿ ಬಲೆ ಬಿದ್ದಿದ್ದಂಥ ಜಿಂಕೆನ ಬೇಟೆಗಾರರು ಬಲೆನ ಬಿಡಿಸ್ಕೊಂಡು ಅವರ ಒಂದು ಬಿಡಾರ ಏನಿದೆಯೋ ಟೆಂಟ್ ಹಾಕೊಂಡಿದ್ರಲ್ಲ ಅಲ್ಲಿಗೆ ಕರ್ಕೊಂಡೋಗಿ ಅವರವರೇ ಮಾತಾಡ್ಕೊತಾ ಇದ್ದಾರೆ. ಇವತ್ತು ಸಂಭ್ರಮ ದಿನ, ಸಂತೋಷವಾಗಿರಬೇಕು, ಒಂದು ಜಿಂಕೆ ಸಿಕ್ಕಿದೆ ಅಂತೇಳಿ ಭಾಳ ಖುಷಿಯಾಗಿದ್ದಾರೆ.
ಆಗ ಪ್ರಾಣಿಗಳೆಲ್ಲ ನಾಲ್ಕು ದಿಕ್ಕಿನಿಂದ ಎಲ್ಲ ಜಾತಿಯ ಪ್ರಾಣಿಗಳು ಆ ಟೆಂಟ್ ಹಾಕಿರಲ್ಲ, ಆ ಟೆಂಟ್ ಸುತ್ತ ಜಮಾಯಿಸ್ಕೊಬಿಡ್ತವೆ. ಬಹುಶಃ ಬೇಟೆಗಾರರು ಪ್ರಾಣಿಗಳು ಎದುರುಬಿಟ್ಟಿದೆ ಅಂತ ತಿಳ್ಕೊಂಡಿರ್ತಾರೆ. ಪ್ರಾಣಿಗಳಿಗೆ ಎಲ್ಲಿಲ್ಲದ ಧೈರ್ಯ ಬಂದು ಕವರ್ ಮಾಡಿದ್ದಾವೆ. ಆಗ ಬೇಟೆಗಾರರಂತಾರೆ, ಬೇಟೆಗಾರರ ಕಾಡಿನಲ್ಲಿ, ಬೇಟೆಗಾರರು ಕಾಡಿನಲ್ಲಿ, ಸಿಂಹದ ಕಾಡಿನಲ್ಲಿ ಬೇಟೆಗಾರರದೇ ಒಂದು ಹವಾ. ಸಿಂಹದ ಕಾಡಿನಲ್ಲಿ ಬೇಟೆಯಾಡೋದು ಅಂದರೆ ಸಾಮಾನ್ಯವಾ? ಇವತ್ತು ಜಿಂಕೆನ ಹಿಡ್ಕೊಂಡು ಊರ್ದಕ್ಕೆ ಒಂಟು ಬಿಡಮ್ಮ ಅಂತ ಒಬ್ಬರು ಒಬ್ಬರು ಮಾತನಾಡ್ಕೊತಾ ಇದ್ದಾರೆ. ಇವತ್ತು ರಾತ್ರಿ ಹೊಂಟೋಗ್ಬಿಟ್ರೆ ಪ್ರಾಣಿಗಳಿಗೆ ನಾವು ಹಿಡ್ಕೊಂಡೋದು ವಿಚಾರನೇ ಗೊತ್ತಾಗೋದಿಲ್ಲ, ಅದರಿಂದ ಹೊರಟು ಬಿಡಮ್ಮ ಅಂತೇಳಿ ಮಾತನಾಡ್ಕೋತಾರೆ. ಅಷ್ಟರಲ್ಲಿ ಸಿಂಹ ಮುಂದೆ ಮುಂದೆ ಹೋಗಿ ಗರ್ಜಿಸ್ತಾ ಇದೆ. ಆವಾಗ ಅಲ್ಲೇ ಇದ್ದಂತಹ ಒಂದು ಜಿಂಕೆ, ಶೇರ್ ಸಿಂಗ್ ಬಂದ್ರ ನನ್ನ ಕಾಪಾಡಿ ಪ್ಲೀಸ್, ಈ ಬೇಟೆಗಾರರು ನನ್ನನ್ನು ಹಿಡ್ಕೊಂಡು ತಮ್ಮ ಊರ ಕಡೆ ಹೋಗ್ತಾ ಇದ್ದಾರೆ ಅಂತ ಹೇಳ್ತಾ ಇದೆ. ಆಗ ಈ ಬೇಟೆಗಾರರಿಗೆ ಸಿಂಹಗಳ ನೋಡ್ಬಿಟ್ಟು, ಸಿಂಹರಾಜರೇ ಇವೆಲ್ಲ ಹೇಗಾಯಿತು, ನಾವು ನಿಮಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದು, ಈ ಯಾರು ಮುಹ ಮಾಹಿತಿ ಮುಟ್ಟಿಸೋರು ಅಂತ ತೊದಲ್ತಾ ಇರ್ತಾರೆ. ಆಗ ಸಿಂಹರಾಜ, ಇದು ಹೇಗಾಯಿತು ಅಂತ ನಿಮಗೆ ಗೊತ್ತಿಲ್ಲ, ನಾವೇ ಇದನ್ನೆಲ್ಲ ಪ್ಲ್ಯಾನ್ ಮಾಡಿದ್ದು. ನಾವು ಪ್ರಾಣಿಗಳಿಗೆಲ್ಲಕ್ಕೂ ಸುತ್ತಮುತ್ತ ಅಬ್ಸರ್ವ್ ಮಾಡಿ ಅಂತ ಹೇಳಿದ್ವಿ, ಆದರೆ ನಮಗೆ ಮೊಲ ಮಾಹಿತಿ ಮುಟ್ಟಿಸ್ತು. ನೀನು ಬದುಕಬೇಕಾದ್ರೆ ಈ ಕಾಡನ್ನು ಬಿಟ್ಬಿಟ್ಟು ಓಡು ಅನ್ನುತ್ತೆ. ಆಗ ಬೇಟೆಗಾರರು ಕೆಟ್ಟಲ್ಲಪ್ಪೋ ಅಂಥೇಳಿ ಈ ಜಿಂಕೆನ ಬಿಟ್ಬಿಟ್ಟು ಓಡ್ತಾ ಇರ್ತಾರೆ. ಆಗ ನಾಲ್ಕು ಕಡೆಯಿಂದ ಪ್ರಾಣಿಗಳಿದ್ವಲ್ಲ, ಆ ಪ್ರಾಣಿಗಳು ಈ ಬೇಟೆಗಾರರನ್ನ ಸುತ್ತುವರಿತವೆ. ಆಗ ಸಿಂಹರಾಜ ಹೇಳ್ತದೆ, ನಮ್ಮಿಂದ ನೀವು ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ, ಸುತ್ತ ನಮ್ಮ ಪ್ರಾಣಿಗಳು ಕವರ್ ಮಾಡಿದ್ದಾರೆ ಅಂಥೇಳಿ ಆ ನರಿ ಹೇಳ್ತದೆ, ನೀನು ಬೇಟೆಗಾರ ತಮ್ಮಿರೋ ಬಂದೂಕನ ಮೊದಲು ಕಿತ್ಕೋ ಅಂತ ಹೇಳುತ್ತೆ. ಆಗ ಈ ನರಿ ಒಡಗಿ ಬಂದೂಕ ಕಿತ್ಕೊಳ್ಳುತ್ತದೆ. ಆವಾಗ ಸಿಂಹರಾಜ ಆ ಬೇಟೆಗಾರರ ಮೇಲೆ ಅಟ್ಯಾಕ್ ಮಾಡ್ತದೆ. ಆಗ ಬೇಟೆಗಾರರಿಗೆ ಏಟಾಗುತ್ತೆ. ಆಗ ಈ ಬಂದೂಕನ ನರಿ ಎತ್ಕೊಂಡಿರ್ತದಲ್ಲ, ಅದನ್ನು ನೀನು ಜೋಪಾನಾಗಿಟ್ಟಿರು ಅಂತ ಸಿಂಹರಾಜ ಹೇಳುತ್ತದೆ. ಆಗ ಸಿಂಹರಾಜ ಬೇಟೆಗಾರ ಮುಂದಕ್ಕೆ ಹೋಗ್ಬಿಟ್ಟು, ಈ ಕಾಡು ನಂದು, ಇಲ್ಲಿರೋ ಪ್ರಾಣಿಗಳೆಲ್ಲ ನಮ್ಮವರು, ಈ ಪ್ರಾಣಿಗಳಿಗೇನಾದ್ರು ತೊಂದರೆ ಕೊಟ್ಟರೆ ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ ಅಂತ ಸಿಂಹರಾಜ ಗರ್ಜಿಸುತ್ತೆ. ಆಗ ಬೇಟೆಗಾರರು, ಸಿಂಹರಾಜರೇ, ಗೊತ್ತಿಲ್ಲದೆ ಮಾಡಿರೋ ತಪ್ಪನ್ನ ಕ್ಷಮಿಸ್ಬಿಡು, ನಾವು ನಿಮ್ಮ ಕಾಡಿಗೆ ಯಾವತ್ತೂ ಬರಲ್ಲ, ನಿಮ್ಮ ಪ್ರಾಣಿಗಳಿಗೆ ನಾವು ಯಾವತ್ತೂ ತೊಂದರೆ ಕೊಡೋದಿಲ್ಲ ಅಂತ ಬೇಟೆಗಾರರು ಹೇಳುತ್ತೆ. ಆಗ ಸಿಂಹ ಹೇಳ್ತದೆ, ಈಗಂದು ಒಂದು ನೀನು ಎರಡು ಸಾರಿ ಬಂದು ನನ್ನ ಪ್ರಾಣಿಗಳಿಗೆ ತೊಂದರೆ ಕೊಟ್ಟಿದ್ದೀಯಾ, ಈಗ ಎರಡು ಸಾರಿದು ಶಿಕ್ಷೆ ನಿನಗೆ ಇವತ್ತೇ ಕೊಡ್ತೀವಿ ಅಂತ ಅಟ್ಯಾಕ್ ಮಾಡುತ್ತದೆ ಸಿಂಹ. ಆಗ ಈ ಪ್ರಾಣಿಗಳೆಲ್ಲ ಅಂತವೆ, ಶೇರ್ ಸಿಂಗ್, ಇವ್ರನ್ನ ಸುಮ್ಮನೆ ಬಿಡಬೇಡಿ, ಇವರು ಭಾಳ ಮೋಸದಿಂದ ನಮ್ಮನ್ನೆಲ್ಲ ಬೇಟೆ ಮಾಡ್ತಾಯಿದ್ದಾರೆ, ಇವ್ರಿಗೆ ಶಿಕ್ಷೆ ಆಗಲೇಬೇಕು ಅಂಥೇಳಿ ಪ್ರಾಣಿಗಳೆಲ್ಲ ಒಗ್ಗಟ್ಟಿನಿಂದ ಹೇಳ್ತವೆ. ಅದಕ್ಕೆ ಸಿಂಹರಾಜ ಹೇಳ್ತದೆ, ಹೌದು ನಿಜ, ಇವ್ರಿಗೆ ಪ್ರಾಣಿಗಳ ವಲಯದಲ್ಲಿ ಇವ್ರಿಗೆ ಶಿಕ್ಷಾರ್ಹ ಅಪರಾಧ ಮಾಡಿದ್ದಾರೆ, ಇವ್ರಿಗೆ ಖಂಡಿತ ಶಿಕ್ಷೆ ಕೊಡೋಣ ಅಂತ ಸಿಂಹರಾಜನು ಹೇಳ್ತಾ ಇದೆ. ಆಗ ಕೆಲವು ಹೊತ್ತಿನಲ್ಲೇ ಫಾರೆಸ್ಟ್ ಆಫೀಸರು ಬರ್ತಾರೆ. ಕಾಡಿನಲ್ಲಿ ಪ್ರಾಣಿಗಳನ್ನ ಬೇಟೆಯಾಡ್ತಾಯಿದ್ರು ಅನ್ನೋ ಕಾಯ್ದೆ ಪ್ರಕಾರ ಆ ಬೇಟೆಗಾರರನ್ನು ಅರೆಸ್ಟ್ ಮಾಡ್ಕೊಂಡು ತಗೊಂಡೋಗ್ತಾರೆ. ಆವಾಗ ಜಿಂಕೆ ತಮ್ಮ ಪ್ರಾಣಿಗಳ ಜೊತೆಯಲ್ಲಿ ಆರಾಮಾಗಿರ್ತದೆ. ಆಗ ನನ್ನನ್ನು ಕಾಪಾಡಿದ್ರಿ, ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಅಂತೇಳಿ ಜಿಂಕೆ ಹೇಳುತ್ತದೆ. ಆಗ ಎಲ್ಲ ಪ್ರಾಣಿಗಳು ಒಗ್ಗಟ್ಟಿಂದ ಸಿಂಹರಾಜನಿಗೆ ಜೈ, ಸಿಂಹರಾಜನಿಗೆ ಜೈ ಅಂತೇಳಿ ಜೈಕಾರ ಹಾಕೊಂಡು ಎಲ್ಲ ಸಿಂಹರಾಜನ ಕೊಂಡಾಡ್ತವೆ. ಆಗ ಸಿಂಹರಾಜ, ನಾನು ರಾಜನಾಗಿ, ಈ ಕಾಡಿನ ರಾಜನಾಗಿ ಮಾಡೋ ಕರ್ತವ್ಯನ ಆನಿಷ್ಟ ಮಾಡಿದ್ದೀನಿ ಅಂತ ಹೇಳಿ ಪ್ರಾಣಿಗಳೆಲ್ಲ ತಮ್ಮ ಸಹೋದರಂತೆ ನಾವೆಲ್ಲಿರೋಮ, ಯಾರಿಗೇನು ತೊಂದರೆ ಕೊಡೋದು ಬೇಡ ಅಂತೇಳಿ ನೆಮ್ಮದಿಯಾಗಿ ಕಾಡಿನಲ್ಲಿ ಇರ್ತವೆ. ಇಲ್ಲಿಗೆ ಈ ಕತೆ ಮುಗೀತದೆ. ನಾಳೆ ಮತ್ತಷ್ಟು ಕತೆಗಳನ್ನ ಕೇಳೋರಿ. ಅಲ್ಲಿಗಂಟ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋರು ಹಾಗೆ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ನಾಳೆ ಸಿಗೋಣ. ಬಾಯ್.